ಕನ್ನಡ ಕಿರುತೆರೆಯ ರಿಯಾಲಿಟಿ ಶೋಗಳ ಮೂಲಕ ಜನಪ್ರಿಯತೆ ಪಡೆದಿರುವ ರಜತ್ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದ ನಂತರ ದಿನದಿಂದ ದಿನಕ್ಕೆ ಅಗ್ರೆಸಿವ್ ಆಗಿ ಆಟವನ್ನು ಆಡುತ್ತಿದ್ದಾರೆ. ಬಂದ ದಿನದಿಂದಲೇ ಎಲ್ಲರೊಂದಿಗೆ ವಾದ ವಿವಾದ ಜೋರಾಗಿ ನಡೀತಾನೇ ಇದೆ. ರಜತ್ ಪ್ರತಿಯೊಬ್ಬರ ಜೊತೆಗೂ ಧ್ವನಿ ಏರಿಸಿಯೇ ಮಾತನಾಡ್ತಿದ್ದಾರೆ. ಇನ್ನು ಟಾಸ್ಕ್ ವಿಚಾರಕ್ಕೆ ಅಂತ ಬಂದರೆ ಪ್ರೇಕ್ಷಕರು ಟಿವಿ ಶಬ್ದವನ್ನು ಮ್ಯೂಟ್ ಮಾಡಬೇಕು, ಅಷ್ಟೊಂದು ನಿಯಂತ್ರಣ ತಪ್ಪಿ ಮಾತನಾಡ್ತಿದ್ದಾರೆ. ಕಳೆದ ಸಂಚಿಕೆಯಲ್ಲಿ ಗೋಲ್ಡ್ ಸುರೇಶ್ಗೆ ಸಾಡೆ ನನ್ನ ಮಗನೇ ಎಂಬ ಅವಾಚ್ಯ ಶಬ್ದಗಳನ್ನು ಉಪಯೋಗಿಸಿದ್ರು. ಈಗಾಗಲೇ ಬಿಗ್ ಬಾಸ್ ನೋಡ್ತಿರೋ ಅದೆಷ್ಟೋ ಅಭಿಮಾನಿಗಳು ದುರಂಕದ ಮಾತುಗಳು ಬೇಡ ರಜತ್, ನೀವು ಮಾತಾಡಿದರೆ ನಿಮಗೆ ಸರಿ ಅನಿಸಬಹುದು, ಆದರೆ ಉತ್ತಮ ಸಮಾಜಕ್ಕೆ ನಿಮ್ಮ ಹೊಲಸು ಮಾತುಗಳು ಬೇಕಾಗಿಲ್ಲ. ಗೋಲ್ಡ್ ಸುರೇಶ್ ಒಬ್ಬ ಒಳ್ಳೆಯ ವ್ಯಕ್ತಿ. ಅವಾಚ್ಯ ಶಬ್ದಗಳನ್ನು ಬಳಸಿದ ರಜತ್ ಮೇಲೆ ಬಿಗ್ ಬಾಸ್ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಆ ರೀತಿ ಮಾತನಾಡಿದ ರಜತ್ ಮೇಲೆ ಬಿಗ್ ಬಾಸ್ ಕ್ರಮ ಕೈಗೊಳ್ಳಬೇಕು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. ಕಲರ್ಸ್ ಕನ್ನಡ ಇಂದು ಬಿಟ್ಟಿರುವ ಪ್ರೊಮೋ ಒಂದರಲ್ಲಿ ರಜತ್ ಕಳಪೆ ಮೂಲಕ ಜೈಲು ಪಾಲಾಗಿದ್ದಾನೆ. ಇಂದು ಈ ವಾರಕ್ಕೆ ಜೈಲಿಗೆ ಹೋಗಿದೆಯಾ, ನೆಕ್ಸ್ಟ್ ನೀನೇ ಮನೆಗೆ ಹೋಗೋದು, ನೀನೇ ಆ ಮೊದಲನೇ ಸಡೆ ಅಂತ ಜನ ಮಾತನಾಡಿಕೊಳ್ತಿದ್ದಾರೆ. ನಾನು ನಾನು ಅಂತ ಅಹಂಕಾರದ ಮಾತುಗಳು ಈ ಬಿಗ್ ಬಾಸ್ ಮನೆಯಲ್ಲಿ ನಡೆಯಲ್ಲ. ಮೊದಲು ಎಲ್ಲರಿಗೂ ಬೆಲೆ ಕೊಟ್ಟು ಮಾತನಾಡೋದನ್ನು ಕಲಿಬೇಕು ಈ ರಜತ್ ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ. ಫ್ರೆಂಡ್ಸ್, ಕೆಟ್ಟದಾಗಿ ಮಾತಾಡ್ತಿರೋ ರಜತ್ ಬಿಗ್ ಬಾಸ್ನಿಂದ ಔಟ್ ಆಗ್ತಾನಾ ಇಲ್ವಾ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.